Amrutha Jnaana Vaahini ಗೆ ಸ್ವಾಗತ. ಗುರುಗಳು,ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ 3 2024 ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ 16 2024 ರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. ಗುರುವಿನ ಚಲನೆ ಭರಣಿ ನಕ್ಷತ್ರದಲ್ಲಿ ವೃಷಭ ರಾಶಿ ವೃಷಭ ಲಗ್ನದ ವ್ಯಾಪಾರಸ್ಥರಿಗೆ ವಿದೇಶಿ ಉದ್ಯಮ ಮತ್ತು ವಿದೇಶಿ ಸಂಪರ್ಕದಿಂದ ಒಳ್ಳೆಯ ಗಳಿಕೆ ಆಗಬಹುದು. ವಿದೇಶದಲ್ಲಿ ನೆಲೆಸಬೇಕೆಂದು ಬಯಸುತ್ತಿರುವವರಿಗೆ ಮತ್ತು ವಿದೇಶ ಪ್ರಯಾಣ ಮಾಡಬೇಕೆಂದಿರುವವರಿಗೆ ಶುಭ ಸುದ್ದಿ ಸಿಗುವುದು. ಈ ಸಮಯದಲ್ಲಿ ನಿಮಗೆ ಆಧ್ಯಾತ್ಮಿಕ ಮತ್ತು ಮೋಕ್ಷದ ಹುಡುಕಾಟದ ಕಡೆಗೆ ಒಲವುಂಟಾಗುವುದು ಮತ್ತು ಮಂತ್ರತಂತ್ರಗಳಲ್ಲಿ ಭರವಸೆ ಮೂಡುವುದು. 12ನೇ ಮನೆಯ ಗುರುವಿನಿಂದ ಹಣಕಾಸು ಮತ್ತು ಆಧ್ಯಾತ್ಮಿಕವಾಗಿ ಲಾಭವಾಗಲಿದೆ. ಇದರ ಜೊತೆಗೆ ಖರ್ಚುಗಳು ಹೆಚ್ಚಾಗುವುದು, ಅವು ಒಳ್ಳೆಯ ಕಾರ್ಯನಿಮಿತ್ತ ವೆಚ್ಚವಾಗುವುದು, ಅದರಿಂದ ನಿಮಗೆ ಒಳಿತು ಆಗುವುದರ ಜೊತೆಗೆ ನಿಮ್ಮ ಮೌಲ್ಯ ಹೆಚ್ಚುವುದು ಮತ್ತು ನಿಮ್ಮ ಉದ್ದೇಶ ನೆರವೇರುವುದು. ನಿಮಗೆ ಇವುಗಳ ನಡುವೆ ದೈಹಿಕ ಸಮಸ್ಯೆಗಳು ಮತ್ತು ಅನಾರೋಗ್ಯ ಕಾಡಬಹುದು. ಆದರೆ ಆರೋಗ್ಯ ಸಮಸ್ಯೆಗಳಲ್ಲಿ ಸುಧಾರಣೆ ಕಾಣುವುದು ಮತ್ತು ಯಾವುದೇ ಗಂಭೀರ ಸಮಸ್ಯೆಗಳಿರುವುದಿಲ್ಲ. ನಿಮ್ಮ ಏಕಾಂತಕ್ಕೆ ಗುರುಗಳ ಆಶಾವಾದದ ಶಕ್ತಿ ನಿಮ್ಮಲ್ಲಿ ಭರವಸೆ ಮತ್ತು ಸಕಾರಾತ್ಮಕತೆಯನ್ನು ತುಂಬಿಸುತ್ತದೆ. ನಿಮ್ಮಲ್ಲಿ ಅಡಕವಾಗಿರುವ ಪ್ರತಿಭೆ ಮತ್ತು ಸೃಜನಾತ್ಮಕ ಅನ್ವೇಷಣೆಯನ್ನು ಕಂಡುಕೊಳ್ಳುವಿರಿ ಹಾಗೂ ಅವುಗಳನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಅಳವಡಿಸಿಕೊಳ್ಳುವಿರಿ. ವೈವಾಹಿಕ ಜೀವನದಲ್ಲಿ ಸವಾಲುಗಳು ಎದುರಾಗಬಹುದು. ಭಾವನಾತ್ಮಕ ಆಳಗಳನ್ನು ಧೈರ್ಯದಿಂದ ಎದುರಿಸಬಲ್ಲಿರಿ. ವೃತ್ತಿಯಲ್ಲಿ ಆಕಸ್ಮಿಕ ಉದ್ಯೋಗಾವಕಾಶಗಳು ಇಲ್ಲವೇ ಹೆಚ್ಚು ಸಂಬಳದೊಂದಿಗೆ ಪ್ರಮೋಷನ್ ಮತ್ತು ಸುಧಾರಿತ ವೃತ್ತಿ ವಾತಾವರಣ ಹೊಂದುವ ಸಾಧ್ಯತೆಯಿದೆ. ನಿಮ್ಮ ವ್ಯವಸ್ಥಿತ ಕೆಲಸದ ನಿರ್ವಹಣೆಯ ಸಾಮರ್ಥ್ಯ ಎಲ್ಲರಲ್ಲೂ ಒಳ್ಳೆಯ ಶಾಶ್ವತ ಪರಿಣಾಮ ಬೀರುವುದು. ಹೊಸ ಆಸ್ತಿ ಮತ್ತು ವಾಹನ ಕೊಳ್ಳುವ ಯೋಗವಿದೆ. ಅನಿರೀಕ್ಷಿತ ಕಾರಣಗಳಿಂದ ಖರ್ಚುಗಳು ಹೆಚ್ಚುವವು, ಅವು ವೈದ್ಯಕೀಯ ಅಥವಾ ಮನೆ ದುರಸ್ತಿಗಳಾಗಬಹುದು. ಈ ಸಮಯದಲ್ಲಿ ವೃಷಭ ರಾಶಿ ವೃಷಭ ಲಗ್ನದವರು ತಮ್ಮ ಆಧ್ಯಾತ್ಮಿಕ ಅರಿವನ್ನು ಆತ್ಮಾವಲೋಕನ ಮಾಡಿಕೊಂಡು ತಮಗೆ ಸಮಾಧಾನ ತಂದುಕೊಳ್ಳುವರು ಹಾಗೂ ತಮ್ಮ ಭಾವನಾತ್ಮಕ ಹೊರೆಯನ್ನು ಕಳಚಿ ತಮ್ಮ ಜೀವನದಲ್ಲಿ ಆಶಾವಾದದ ದೃಷ್ಟಿಕೋನ ಬೆಳೆಸಿಕೊಳ್ಳುವರು. ವಿದೇಶಕ್ಕೆ ಕುರಿತಾದ ವಿಷಯಗಳಲ್ಲಿ ಮಹತ್ವದ ಪ್ರಗತಿಯೊಂದಿಗೆ ಅಂತಿಮ ಹಂತದತ್ತ ತಲುಪುವುದನ್ನು ಕಾಣುವಿರಿ. ಪರಿಹಾರ: ಅರಳಿ ಮರಕ್ಕೆ ಪ್ರತಿ ಗುರುವಾರ ಅಥವಾ ಶನಿವಾರ ನೀರು ಹಾಕುವುದು ಉತ್ತಮ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.